ಎಸ್, ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಅಂತಿಮ ಹಂತದಲ್ಲಿದೆ. ಯಾರು ಈ ಸರಿ ಬಿಗ್ ಬಾಸ್ 12ರ ವಿಜೇತರ ಆಗ್ತೀರಾ ಅನ್ನೋದು ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದೀವಿ. ಹಾಗಾದ್ರೆ ಈ ಸರಿ ಯಾರು ಗೆಲ್ಬೋದು ಅಂತ ಸ್ವತಃ ಅಭಿಮಾನಿಗಳ ಬಾಯಲ್ಲಿ ಕೇಳ್ಕೊಂಡು ಬರೋಣ, ಯಾರು ಈ ಸರಿ ಗೆಲ್ಬೋದು ಅಂತ. ಬನ್ನಿ ಹಾಗಾದರೆ.
ನಾನಾಯ್ತೀನಿ ಮಹಾಕಾಳಿ, ಈ ಸಲ ಗೆಲ್ಲೋದೇ ಮಂಡ್ಯ ಗಿಲ್ಲಿ. ಗಿಲ್ಲಿಗೆ ಜೈ.
ಅವ್ರ ಕ್ಯಾರೆಕ್ಟರ್ ನಮ್ಗೆ ಇಷ್ಟ ದಿನ ನೋಡೋರ್ಗೆ ಅರ್ಥ ಆಗ್ತಿಲ್ಲ. ಒಂದೊಂದ್ಸತಿ ಜೈ ಮಹಾಕಾಳ್ ಅಂತಾರೆ.
ಇಂಡಿಯಾಗಿದೆ ಸೆಂಟ್ರಲ್ ಡೆಲ್ಲಿ, ಈ ಸಲ ನಮ್ಮ ಬಾಸ್ ಗೆಲ್ತಾರೆ ಗಿಲ್ಲಿ. ಜೈ ಗಿಲ್ಲಿ.
ಬಿಗ್ ಬಾಸ್ ಅಂದ್ರೆ ಫುಲ್ ಇಷ್ಟ. ಓದೋದೆಲ್ಲ ಬಿಟ್ಬಿಟ್ಟು ಬರೇ ಬಿಗ್ ಬಾಸ್ ಬಿಗ್ ಬಾಸ್ ನೋಡೋದು. ಅವ್ರಿಬ್ರು ಇದಾರೆ ಅಂತಾನೆ ನಾವು ನೋಡೋದು ಬಿಗ್ ಬಾಸ್.
ಅನ್ಎಜುಕೇಟೆಡ್ ಆದ್ರೂ ಅವರು ತುಂಬಾ ಇದರಲ್ಲಿ ಆಡ್ಕೊಂಡು ಹೋಗ್ತಾರೆ, ಯಾವುದೇ ಸ್ಟ್ರಾಟಜಿ ಇಲ್ಲ.
ಸರ್, ಇವಾಗ ಸುದೀಪ್ ಅವರು ರೈಟ್ ಟು ಲೆಫ್ಟ್ ಫಿನಾಲೆಯಲ್ಲಿ ಯಾರು ನಿಂತ್ಕೋಬಹುದು ನಿಮ್ಮ ಪ್ರಕಾರ?
ರಕ್ಷಿತಾ ಮತ್ತೆ ಗಿಲ್ಲಿ.
ಗಿಲ್ಲಿ ಬಿಟ್ರೆ ಕಾವ್ಯ, ಅವರಿಬ್ರು.
ಕಾವ್ಯ ಗಿಲ್ಲಿ ಫ್ರೆಂಡ್ಶಿಪ್ ಹೇಗಿದೆ?
Super super
super super. ಒಳ್ಳೆ ಒಳ್ಳೆ ಫ್ರೆಂಡ್ಶಿಪ್ ಐತೆ, ನಮ್ಗೆ ತುಂಬಾ ಮಜಾ ಬರುತ್ತೆ ನೋಡಕ್ಕೆ.
ಗಿಲ್ಲಿ ಒಂದ್ ಕಡೆ, ಅಶ್ವಿನಿ ಗೌಡ ಒಂದ್ ಕಡೆ.
I think Ashwini Gowda and Gilli.
ಅವ್ರು ಹೋಸ್ಟ್ ಮಾಡ್ತಿದ್ದಾರೆ, ಅವ್ರು ತುಂಬಾ ಕ್ವೆಶನ್ಸು ಕೇಳ್ತಾನೆ ಇಲ್ಲ. ಸೊ the basic questions ಯಾವ್ದಿರ್ಬೇಕು ಅದನ್ನು ಕೇಳ್ತಿಲ್ಲ.
ಅವ್ರು ಹ್ಯಾಂಡ್ಲೆ ಮಾಡೋ ರೀತಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಹ್ಯಾಂಡ್ಲು.
ನಾನು ಗಿಲ್ಲಿ ಗೆಲ್ಬೋದು ಅನ್ಸುತ್ತೆ. ಗಿಲ್ಲಿನೇ ಗೆಲ್ಲಬೇಕು.
All the best Gilli.
Sir, Bigg Boss ನೋಡ್ತಾ ಇದ್ದೀರಾ?
ಹ್ಞೂ, ನೋಡ್ತಾ ಇದ್ದೀವಿ.
ನಿನ್ನೆ ಬಿಗ್ ಬಾಸ್ ಟಾಸ್ಕ್ ಕೊಟ್ಟಿದ್ದು ಹೇಗಿತ್ತು?
ಚೆನ್ನಾಗಿತ್ತು.
ನಿನ್ನೆ ಗಿಲ್ಲಿ ಕಾವ್ಯಗೆ ಸಪೋರ್ಟ್ ಮಾಡಿದ್ರು, ಹೇಗೆ ಅನಿಸ್ತು?
ತುಂಬಾ ಇಷ್ಟ ಆಯ್ತು. ಗಿಲ್ಲಿ ಕಾವ್ಯಗೆ ಸಪೋರ್ಟ್ ಮಾಡ್ತವನೆ. ಇಬ್ರು ಈ ತರನೇ ಆಡಿದ್ರೆ ಫೈನಲ್ ತನಕ ಹೋಗ್ತಾರೆ.
ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಯಾವ ಜೋರಾಗಿದೆ ಅಂತ ಏನಂತ?
ಗಿಲ್ಲಿ ಅವ ಕೇಳ್ಬೇಕಾ, ಫುಲ್ಲು ಇವಾಗ 1 ಮಿಲಿಯನ್ ಬೇರೆ ಕಂಪ್ಲೀಟ್ ಆಗೈತೆ. ಫುಲ್ಲು ಚಿಂದ್ಯಾಗ ಓಡ್ತೈತೆ ಒಂದ್ ಬಜಾರು.
ಇವಾಗೆಲ್ಲ ಫ್ಯಾನ್ಸ್ ಎಲ್ಲ ದೇವ್ರಿಗೆ ಆರಾಧನೆ ಮಾಡೋದು, ದೇವ್ರ ಹತ್ರ ಬೇಡ್ಕೊಳ್ಳೋದು, ಕಾಯಿ ಹೊಡೆಯೋದು, ಏನೋ ಇನ್ನಿತರ ದೇವ್ರ ಭಕ್ತಿ ತುಂಬಾನೇ ಹೋಗಿದ್ದಾರೆ ಮೊರೆ ಫ್ಯಾನ್ಸ್ಗಳ. ಏನ್ ಹೇಳ್ತೀರಾ?
ಹೌದು, ಯಾಕಂದ್ರೆ ಬಡ ಅವನು ತುಂಬಾ ಲೋ ಲೆವೆಲ್ ಇಂದ ಬಂದಿದಾನಲ್ಲ, ಅವ್ನ್ ಗೆಲ್ಲೇಬೇಕು ಅಂತ ಫುಲ್ಲು ಕರ್ನಾಟಕ ಜನತೆ ಎಲ್ಲ ಹಾರೈಸ್ತವ್ರೆ. ಅವ್ನ್ ಗೆದ್ದೇ ಗೆಲ್ತಾನೆ.
ಆದ್ರೆ ನಿನ್ನೆ ಕಾವ್ಯಕ್ಕೆ ತುಂಬಾ ಸಪೋರ್ಟ್ ಮಾಡ್ಬಿಟ್ರು ಗಿಲ್ಲಿ. ಕಾವ್ಯ ಹೆಂಗೆ ಟಾಸ್ಕ್ ಚೆನ್ನಾಗ್ ಆಡಿಲ್ಲ ಅಥವಾ ಏನಾದ್ರೂ ಇದಾಯ್ತು ಅಂತ?
ಆಡದ್ಲಲ್ಲ ಅವಳು ಕಾವ್ಯ ಚೆನ್ನಾಗಿ.
ಅದೇ ಕಾವ್ಯ ಆಟ ಹೇಳಿ.
ಕಾವ್ಯ ಚೆನ್ನಾಗಿ ಆಡಿದಾಳೆ. ಅವ್ರನ್ನ ಗಿಲ್ಲಿನೂ ಸಪೋರ್ಟ್ ಮಾಡ್ತವನೆ.
ಸರ್, ಇವಾಗ ನಿಮ್ ಪ್ರಕಾರ ಟಾಪ್ 6 ಅಲ್ಲಿ ಯಾರ್ಯಾರು ಇರ್ಬೋದು ಬಿಗ್ ಬಾಸ್ ಮನೆಯಲ್ಲಿ?
ಟಾಪ್ 6 ಅಲ್ಲಿ ಅಶ್ವಿನಿ ಗೌಡ ಅನ್ಕೋತೀನಿ. ಟಾಪ್ 6 ಅಲ್ಲಿ ಅಶ್ವಿನಿ ಗೌಡ, ಇಲ್ಲ ಧ್ರುವಂತು, ರಕ್ಷಿತಾ, ಕಾವ್ಯ, ಗಿಲ್ಲಿ.
ಟಾಪ್ 3?
ಟಾಪ್ 3 ಅಲ್ಲಿ ಧ್ರುವಂತು, ಕಾವ್ಯ, ಗಿಲ್ಲಿ.
ಈಗ ಧ್ರುವಂತು ಒನ್ ಟೈಮ್ ನೋಡಿದ್ರೆ ಒಂಥರ ಡಿಫ್ರೆಂಟ್ ಆಗಿರ್ತಾರೆ, ಇನ್ನೊಂದು ಟೈಮ್ ನೋಡಿದ್ರೆ ಅಮ್ಮ ಅಂತ ಅಶ್ವಿನಿ ಗೌಡ ಅಂತಾರೆ. ಏನು ಅವ್ರ ಕ್ಯಾರೆಕ್ಟರ್ ಹೆಂಗೆ ಅರ್ಥ ಆಗ್ತಾ ಇಲ್ಲ?
ಅವ್ರ ಕ್ಯಾರೆಕ್ಟರ್ ನಮ್ಗೆ ಇಷ್ಟ ದಿನ ನೋಡೋರ್ಗೆ ಅರ್ಥ ಆಗ್ತಿಲ್ಲ. ಒಂದೊಂದ್ಸತಿ ಜೈ ಮಹಾಕಾಳ್ ಅಂತಾರೆ, ಇನ್ನೊಂದ್ಸತಿ ಸುಮ್ನೆ ಆಗೋಯ್ತಾರೆ. ಏನು
ಕೂಡ ಹಾಗೆ ಪೂಜೆ ಮಾಡ್ಬೇಕಾದ್ರೆ ಅಶ್ವಿನಿ ಗೌಡರ ಹತ್ರ ಜಗಳ ಮಾಡಿದ್ರು.
ಹ್ಞೂ, ಅವ್ರ ಮೈಂಡ್ ಸೆಟ್ಟೇ ಅರ್ಥ ಆಗ್ತಾ ಇಲ್ಲ, ಅದೇ ಗೊತ್ತಾಯ್ತಿಲ್ಲ.
ನೋಡಿ, ಆದ್ರೂ ಫಿನಾಲ್ಗೆ ಬಂದ್ಬಿಟ್ರು. ಅರ್ಥ ಆಗಲ್ಲ ಅಂದ್ರೆಲ್ಲ ಫಿನಾಲ್ಗೆ ಬಂದ್ರು, ಅರ್ಥ ಮಾಡ್ಕೊಂಡ್ರೆಲ್ಲ ಮನೆಯಿಂದ ಆಚೆ ಹೋದ್ರು.
ಫುಲ್ ಅಷ್ಟೇ ಬಿಡಿ.
ನಾನ್ ಆಯ್ತೀನಿ ಮಹಾಕಾಳಿ, ಈ ಸಲ ಗೆಲ್ಲೋದೇ ಮಂಡ್ಯ ಗಿಲ್ಲಿ. ಗಿಲ್ಲಿಗೆ ಜೈ, ಗಿಲ್ಲಿಗೆ
ಜೈ.
ಬಿಗ್ ಬಾಸ್ ಮನೇಲಿ ನಿಮ್ಗೆ ಯಾರು ಇಷ್ಟ ಆಯ್ತಾರೆ?
ಬಿಗ್ ಬಾಸ್ ಅಲ್ಲಿ ನಮಗೆ ನಮ್ಮ ಮಂಡ್ಯ ಹುಡುಗ ಗಿಲ್ಲಿನೇ ತುಂಬಾ ಇಷ್ಟ ಆಗೋದು. ಇಂಡಿಯಾ ಅಂದ್ರೆ ಮಂಡ್ಯನೇ ಎರಡನೇ ಲೆಕ್ಕ ಬಂದು, ಅದಕ್ಕೆ ಗಿಲ್ಲಿ ಫ್ಯಾನ್ಸ್ ನಾವೆಲ್ಲ. ಗಿಲ್ಲಿ ಏನೇ ಈ ಸಲ ಗೆದ್ದೇ ಗೆಲ್ತಾ. ಇಂಡಿಯಾಗಿದೆ ಸೆಂಟ್ರಲ್ ಡೆಲ್ಲಿ, ಈ ಸಲ ನಮ್ಮ ಬಾಸ್ ಗೆಲ್ತಾರೆ ಗಿಲ್ಲಿ. ಜೈ ಗಿಲ್ಲಿ.
ನಮಗೆ ಗಿಲ್ಲಿ ಇಷ್ಟ ಆಗ್ತಾರೆ. ಗಿಲ್ಲಿ ಮತ್ತೆ ರಕ್ಷಿತಾ ಇಬ್ರು ಇಷ್ಟ ಆಗ್ತಾರೆ. ಮತ್ತೆ ಗಿಲ್ಲಿ ಇವಾಗ ಹೇಳೋದು ಎಲ್ಲ ಓದಿರೋರ್ಗೆ ಇದು ಅಂತೇಳಿ, ಆದ್ರೂ ಅವನು ಗಿಲ್ಲಿನ ಯಾಕೆ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಗಿಲ್ಲಿ ಅಂದ್ರೆ ಅನ್ಎಜುಕೇಟೆಡ್ ಆದ್ರೂ ಅವರು ತುಂಬಾ ಇದರಲ್ಲಿ ಆಡ್ಕೊಂಡು ಹೋಗ್ತಾರೆ, ಯಾವುದೇ ಸ್ಟ್ರಾಟಜಿ ಇಲ್ಲ, ತುಂಬಾ ಚೆನ್ನಾಗಿ ಇದು ಮಾಡ್ತಾರೆ. ಅದರಿಂದ ರಕ್ಷಿತಾ ಮತ್ತೆ ನಮಗೆ ಗಿಲ್ಲಿ ಬರ್ಬೇಕಂತ ಆಸೆ ನಮಗೆ.
ನಮೀಗ ಬಿಗ್ ಬಾಸ್ ಮನೇಲಿ ದಿನ ಕಳೆದಂತೆ ಟಾಸ್ಕ್ಗಳೆಲ್ಲ ತುಂಬಾ ಕಠಿಣ ಆಗತ್ತೆ. ನಿಮ್ ಪ್ರಕಾರ ಯಾರು ಗೆಲ್ಬೋದು ಈ ವಾರ ಎಲ್ಲ ಟಾಸ್ಕ್?
ಈ ವಾರದ ಟಾಸ್ಕ್ ಅಲ್ಲ, ಗಿಲ್ಲಿ.
ಯಾಕಂದ್ರೆ ಇದೇ ವಾರದ ಟಾಸ್ಕ್ ಎಲ್ಲ ಫೈನಲ್ ಆಗುತ್ತೆ, ನೆಕ್ಸ್ಟ್ ವಾರ ಫಿನಾಲ್ ಎಲ್ಲ ಅವ್ರದ್ದು ಇರುತ್ತೆ. ಅದು
ಗಿಲ್ಲಿನೇ ಬರ್ಬೇಕಂತುಂಟು. ಗಿಲ್ಲಿ ಮತ್ತೆ ರಕ್ಷಿತಾ ಇವರಿಬ್ಬರಲ್ಲಿ ಯಾರು ಬಂದ್ರೂ ಆಗ್ಬೋದು. ಅಂದ್ರೆ ಅವರು ಹಾರ್ಟ್ಲಿ ಆಡ್ತಾ ಇದ್ದಾರೆ, ಮನಸ್ಸಲ್ಲಿ ಒಂದು ಏನು ಇದು ಇಟ್ಕೊಂಡಿಲ್ಲ, ಕಲ್ಮಶ ಇಲ್ಲದೆ ಒಂದು ಇದರಲ್ಲಿ ಆಡ್ತಾ ಇದ್ದಾರೆ. ಆದ್ರೆ ಒಂದ್ ಹೇಳ್ಬೇಕಂದ್ರೆ ಇಷ್ಟು ವರ್ಷ 11 ಎಪಿಸೋಡ್ಕ್ಕಿಂತ ಈ 12ನೇ ಎಪಿಸೋಡು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಅಂದ್ರೆ ಎಲ್ಲ ನೋಡದೆ ಇರೋರು ಸಮೇತ ಇದನ್ನ ನೋಡ್ತಾ ಇದ್ದಾರೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಯಾಕೆ ಮೇಡಮ್ ಎಲ್ಲ ಈ ಸೈಡ್ ಎಕ್ಸಾಕ್ಟ್ ಆಗಿ ನೋಡ್ತಾ ಇದಾರೆ ಅಂತ?
ಅಂದ್ರೆ ಈ ಸಲದ್ದು ಎಲ್ಲರೂ ನೋಡೋ ತರ ಇದೆ. ಅಂದ್ರೆ ಸ್ವಲ್ಪ ಇದಿರ್ಬೋದು, ಕಿತ್ತಾಟ ಏನಾದ್ರು ಇರ್ಬೋದು, ಆದ್ರೆ ಅದ್ರಲ್ಲೂ ಒಂದು ಮೊನ್ನೆ ಇಂಟ್ರೆಸ್ಟ್ ಬೇರೆ ಜಾತಿಯವ್ರ ಸಮೇತ ನೋಡ್ತಾ ಇದ್ದಾರೆ. ಆಕ್ಚುಲಿ ಹೇಳ್ಬೇಕಾದ್ರೆ ಆಂಧ್ರದಿಂದ, ತಮಿಳ್ನಾಡಿಂದ ಅವರು ಇದನ್ನ ಇಂಟ್ರೆಸ್ಟ್ ಅಲ್ಲಿ ನೋಡ್ತಾ ಇದ್ದಾರೆ ಅಂತ ಹೇಳ್ತೀನಿ ನಾನು.
ಮೇಡಮ್, ನಿನ್ನೆ ಟಾಸ್ಕ್ ಅಲ್ಲಿ ಗಿಲ್ಲಿ ಕಾವ್ಯಕ್ಕೆ ಸಪೋರ್ಟ್ ಮಾಡಿದ್ರು, ಕಿತ್ತಾಡ್ಕೊಂಡಿದ್ರು, ಇದ್ರ ಬಗ್ಗೆ ಏನು?
ಅದಂದ್ರೆ ಕಿತ್ತಾಡೋದಂದ್ರೆ ಏನಂದ್ರೆ ಆಲ್ಮೋಸ್ಟ್ ಗೇಮ್ಸ್ ಅಲ್ಲಿ ಅಂದ್ರೆ ಇದ್ದೇ ಇರ್ತದಲ್ಲ, ಅದು ಮಾಡ್ಲೇಬೇಕು, ಅದು ಮಾಡಿದ್ರೇನೆ ಗೇಮ್ಸ್ ಅಂತ ಹೇಳೋದು ಅಷ್ಟೇ ಅಂತ.
ನಮೀಗ ಅಶ್ವಿನಿ ಗೌಡ, ಗಿಲ್ಲಿ, ಸುದೀಪ್ ಅವರು ಅಕ್ಕಪಕ್ಕ ನಿಂತ್ಕೋತಾರ ಅಂತೀರಾ ಅಥವಾ ಯಾರು ಚೇಂಜ್ ನಿಲ್ಬೋದಾ?
ಫಿನಾಲೆಲಿ ನನ್ನ ಪ್ರಕಾರ ರಕ್ಷಿತಾ ಮತ್ತೆ ಗಿಲ್ಲಿ ಬರ್ಬೋದು ಅನಿಸ್ತದೆ.
ಒಂದ್ ಕೈ ಅವ್ರದ್ದು, ಒಂದ್ ಕೈ ಇವ್ರದ್ದು.
ಒಂದ್ ಕೈ ಇವ್ರದ್ದು ಅಂತ. ಆದ್ರೂ ಈ ಜನಗಳ ಸಪೋರ್ಟ್ ಓಟ್ ಎಲ್ಲ ನೋಡುವಾಗ ಗಿಲ್ಲಿ ಅಂತ ಹೇಳ್ಬೋದು ಅಷ್ಟೇ.
ಟಾಪ್ ಅಲ್ಲಿ ಯಾರು ಇರ್ತಾರೆ?
ಟಾಪ್ ಅಲ್ಲಿ ಅಶ್ವಿನಿ ಮೇಡಮ್ ಬರ್ಬೋದು.
ಟಾಪ್ 3?
ಟಾಪ್ 3 ಧ್ರುವ ಅಂತ ಬರ್ತಾರ ಅಂತ ಅನಿಸ್ತದೆ.
ಕೊನೆಯದಾಗಿ ಯಾರು ಇಷ್ಟಪಡ್ತೀರಾ ವಿಶ್ ಮಾಡ್ಬಿಡಿ ಬಿಗ್ ಬಾಸ್.
ಕೊನೆಯದಾಗಿ ನಾವು ರಕ್ಷಿತಾ ಬಂದ್ರೆ ಇಷ್ಟ, ಗಿಲ್ಲಿ ಓಕೆ.
ಗಿಲ್ಲಿ ಮತ್ತೆ ರಕ್ಷಿತಾ ಬರ್ಬೋದು.
ಸರ್, ನಮ್ಗೆ ಆ್ಯಕ್ಚುಲಿ ಗಿಲ್ಲಿ ತುಂಬ ಇಷ್ಟ ಆಯಿತು. ಸೊ ನಾವು ಯೂಶಲಿ ತಮಿಳ್ ಬಿಗ್ ಬಾಸೇ ನೋಡೋದು, ಬಟ್ ಈ ಸೀಸನ್ನು ಕನ್ನಡ ಸೂಪರ್ ಡೂಪರ್ ಆಗಿ ಹೋಗ್ತಿದೆ. ಸೊ ಪ್ರಿಫರಬ್ಲಿ ಇವಾಗ ತಮಿಳ್ ಕಡೆ ಹೋಗೋದೇ ಇಲ್ಲ, ನಾವು ಕನ್ನಡ ತುಂಬ ಪ್ರಿಫರಬ್ಲಿ ನಾವು ನೋಡ್ತಿದ್ದೀವಿ. So Gilli is one of our favourite contestant.
Madam, ಈಗ ಫೈನಲ್ ನೆಕ್ಸ್ಟ್ ವಾರ ಫೈನಲ್ ಗೆಲ್ತಾರೆ ಕಪ್ಪು, ಯಾರು ಗೆಲ್ಬೋದು ಅಂತೀರಾ?
ಸೊ ಖಂಡಿತ ಗಿಲ್ಲಿನೇ ಗೆಲ್ಬೇಕು ಅಂತ ನನ್ನ ಅವರು ಚೂರು ತರಲೆ ಕೆಲಸ ಮಾಡ್ತಾರೆ, but still as a whole he's a very good participant. So
ಈಗ ಒಂದ್ ಸೈಡು ಸುದೀಪನ್ ರೈಟು ಲೆಫ್ಟ್ ಯಾರು ಇಟ್ಕೋಬೋದು ಕೈ ಗೆಲ್ಲಕ್ಕೆ ಅಂತ?
ಓಕೆ, ನಾವು ಬೇರೆ ಬೇರೆಯವ್ರು ಅಂದ್ರೂ ಬಟ್ I somewhere feel Gilli ಒಂದ್ ಕಡೆ, ಅಶ್ವಿನಿ ಗೌಡ ಒಂದ್ ಕಡೆ ಇದ್ದೇ ಇರ್ತಾರೆ.
ಡೆಫಿನೆಟ್ ಆಗಿ ಅಶ್ವಿನಿ ಗೌಡ ಇಸ್ ಗಿಲ್ಲಿ ಇಬ್ರು ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ.
ಯಾ,
ಯಾರು ಕೂಡ ಪೈಪೋಟ್ ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಯಾವ ಮೂಮೆಂಟ್ ಅಲ್ಲಿ ಯಾರು ಗೆಲ್ಬೋದು ಅಂತ ಹೇಳಕ್ಕಾಗಲ್ಲ. ಬಿಗ್ ಬಾಸ್ ಟ್ವಿಸ್ಟ್ ಇಟ್ಟಿದ್ದಾರೆ.
ಎಕ್ಸಾಕ್ಟ್ಲಿ,
ನಿಮ್ ಪ್ರಕಾರ ಯಾರು ಗೆಲ್ಬೋದು ಅಂತ?
ಡೆಫಿನೆಟ್ಲಿ ಗಿಲ್ಲಿನೇ ಸರ್. ಯಾಕಂದ್ರೆ ಅಶ್ವಿನಿ ಗೌಡ ಅವ್ರ ಕ್ಯಾರೆಕ್ಟರ್ಸ್ ಇಷ್ಟಪಡೋರು ಇರ್ತಾರೆ, ಬಟ್ ಮೋಸ್ಟ್ಲಿ ಆ dominating thing which is what is not letting her ಆ ಟೈಟಲ್ಗಿಂತ ಚೂರು ದೂರನೇ, ಅದು ಆ ಒಂದು ಕ್ಯಾರೆಕ್ಟರಿಸ್ಟಿಕ್ ಇಂದ ಆ ಟೈಟಲ್ಗಿಂತ ಚೂರು ಅವ್ರು ಎಷ್ಟೇ ಟ್ರೈ ಮಾಡಿದ್ರು ಫುಲ್ಲಾಗಿ ಕಂಪ್ಲೀಟಾಗಿ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗ್ತಿಲ್ಲ.
ನೋಡಿ ಮೇಡಮ್, ನಿಮ್ ಭಾಷೆ ಬೇರೆ ಆದ್ರೂ ಕನ್ನಡ ಬಿಗ್ ಬಾಸ್ ಇಷ್ಟಪಡ್ತಿದ್ದೀರಾ.
ಖಂಡಿತ ಖಂಡಿತ.
ಕೊನೆಯದಾಗಿ ಬಿಗ್ ಬಾಸ್ ವಿಶ್ ಮಾಡಿ ಯಾರು ಗೆಲ್ಬೋದು ಅಂತ ಹೇಳಿ.
Yeah, all the best and Gilli all the best. So ಖಂಡಿತ ನೀವು ವಿನ್ ಮಾಡಬೇಕು ಅಂತ ನಮ್ಗೆ ಇಷ್ಟ.
Okay madam, thank you.
So thank you, thank you Rebel sir. ಈಗ ನಾವು ತುಂಬ Tamil audience we have shifted to Kannada Bigg ಬಾಸ್ಗೆ. ಯಾಕಂದರೆ ಪಾರ್ಟಿಸಿಪೆಂಟ್ಸ್ ಈಚ್ ಅಂಡ್ ಇರೆಸ್ಪೆಕ್ಟಿವ್ ಅವ್ರಿಗೆ ಜಗಳ ಇದ್ರೂ ಸರಿ, ಅವರು ತುಂಬ ಚೆನ್ನಾಗಿ ಗೇಮು ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿ ತಗೊಂಡು ಹೋಗ್ತಿದ್ದಾರೆ. ಬಟ್ ತಮಿಳ್ ಇವಾಗ ಆಲ್ರೆಡಿ ನಾವು ನೋಡಿದೀವಿ, ರೆಡ್ ಕಾರ್ಡ್ ಸಿಕ್ಕಿದೆ ಮತ್ತು ವಲ್ಗ್ಯಾರಿಟಿ ಅದೆಲ್ಲ ಕಸಾಗಿ ತುಂಬ ಫ್ಯಾಮಿಲಿ ಆಡಿಯನ್ಸು ಲೂಸ್ ಮಾಡ್ಕೊಂಡಿದ್ದಾರೆ. ಎಸ್ಪೆಷಲಿ ಕಿಚ್ಚ ಸುದೀಪ್ ಸರ್ ಅವರು ಯಾರೇ ಇದ್ರೂ ಅವ್ರು ಖಂಡಿತ ಅವ್ರು ಕೇಳ್ತಾರೆ. ಅವರು ನೀನು ಎಷ್ಟೇ ಲೆವೆಲಿಂದ ಬಂದಿದ್ರು ಸರಿ, ಎಷ್ಟು he treats everyone equally. But ಇಲ್ಲಿ ನಮಗೇನೆ ಇದಾಗ್ತದೆ. ಯಾಕೆ ವಿಜಯ್ ಸೇತುಪತಿ ಸರ್ ಅವ್ರು ಹೋಸ್ಟ್ ಮಾಡ್ತಿದ್ದಾರೆ, ಅವ್ರು ತುಂಬ ಕ್ವೆಶನ್ಸು ಕೇಳ್ತಾನೆ ಇಲ್ಲ. ಸೊ the basic questions ಯಾವ್ದಿರಬೇಕು ಅದನ್ನು ಕೇಳ್ತಿಲ್ಲ. ಸೊ ಅದರಿಂದ one of the reason why we shifted to Kannada Bigg Boss, ಯಾಕಂದರೆ it's very good and especially host is also doing really great.
Madam, ಈಗ ಇಂಡಿಯಾದಲ್ಲಿ ಹಲವಾರು ಭಾಷೆಗಳಲ್ಲಿ ಬಿಗ್ ಬಾಸ್ ನಡೀತಾ ಇದೆ.
Correct.
ಇದರಲ್ಲಿ ಯಾವ್ದು best Bigg Boss ನಿಮ್ಗೆ ರಿವ್ಯೂ ಕೊಡ್ತೀರಾ?
I definitely would say Kannada.
Okay,
So before I had Kannada ಮತ್ತು ತಮಿಳ್ ಇತ್ತು, ಬಟ್ ಈ ಸೀಸನ್ ಅವ್ರು ಲೂಸ್ ಮಾಡ್ಕೊಂಡಿದ್ದಾರೆ. ಸೊ ಕನ್ನಡ ನಾವು ಹೇಳ್ತೀವಲ್ಲ, ಒಂದು ಸಂಸ್ಕೃತಿ ಅದರಿಂದ ನಡೀತಿದೆ. ಹಿಂದಿಯೆಲ್ಲ ನಾವು ಕೇಳೋಕ್ಕೆ ಆಗಲ್ಲ, ಅದ್ರಲ್ಲಿ ಏನೇನೋ ನಡೀತಿದೆ.
ಕೇಳಕ್ಕೆ
ಸೊ ಫ್ಯಾಮಿಲಿ ಆಡಿಯನ್ಸ್ ಫಸ್ಟ್ ಇದು ಕ್ರಿಯೇಟ್ ಮಾಡಿರೋದು.
ಕನ್ನಡ ಬಿಗ್ ಬಾಸ್ ನೋಡಿ
ಹಾಂ, Kannada Bigg Boss please do watch. ಮತ್ತು ಫೈನಲ್ಸ್ಗೆ ಮತ್ತು ನೆಕ್ಸ್ಟ್ ಮುಂದೆ ಬರುವ ಸೀಸನ್ಗೂ ಸಪೋರ್ಟ್ ಮಾಡಿ.
ಸೀಸನ್ ಕೂಡ.
ಸುದೀಪ್ ಸರ್ ಹೇಳ್ಬೇಕಾದ್ರೆ ಬೆಸ್ಟು. ಯಾಕಂದ್ರೆ ನಾವು ಬೇರೆ ಇದು ತಮಿಳು ಮತ್ತೆ ಹಿಂದಿ ಎಲ್ಲ ನೋಡೋದಕ್ಕೂ ಅವ್ರು ಹ್ಯಾಂಡ್ಲೆ ಮಾಡೋ ರೀತಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಹ್ಯಾಂಡ್ಲು. ಯಾರಿಗೂ ಒಂದು ಪಾರ್ಶಾಲಿಟಿ ಅಂತಿಲ್ಲ, ತಪ್ಪು ಯಾರ್ದಾದ್ರೂ ಅವ್ರು ಯಾರೇ ದೊಡ್ಡವರಾಗ್ಲಿ ಅಥವಾ ಇದಾಗ್ಲಿ, ಗಿಲ್ಲಿಗಾಗ್ಲಿ. ಈಗ ಅಶ್ವಿನಿ ಮೇಡಮು ಗಿಲ್ಲಿ ಅವ್ರದ್ದು ನೋಡ್ತಿದ್ವಲ್ಲ, ಅದ್ರಲ್ಲಿ ಯಾರನ್ನೂ ಅವರು ಇದಾಗಿ ತಗೊಂಡಿಲ್ಲ. ತಪ್ಪು ಅಂದ್ರೆ ತಪ್ಪು ಅಂತ ಹೇಳ್ತಾರೆ. ಅದರಿಂದ ನಮ್ಮ ಕನ್ನಡ ಬಿಗ್ ಬಾಸ್ ಇಷ್ಟು ಮುಂದೆ ಬರ್ಲಿಕ್ಕೆ ಸಾಧ್ಯ, ಇಷ್ಟು ಫಾಲೋವರ್ಸ್ ಇರೋದು ಅವರ ಸುದೀಪ್.
ಕನ್ನಡ ಬಿಗ್ ಬಾಸ್
ಕನ್ನಡ ಬಿಗ್ ಬಾಸ್ಗೆ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
Okay madam, thank you.
Thank you, thank you.
Kannada Bigg Boss ನೋಡ್ತಾ
ನೋಡ್ತಾ ಇರ್ತೀನಿ. All the best. Okay sir, bye.
ಯಾರಿಗೆ?
ಅಂದರೆ ನಾವು ಪೂರ್ತಿ ಎಪಿಸೋಡ್ ನೋಡಲ್ಲ, ಎಲ್ಲನ ಹೀಗೆ ಬರ್ತದಲ್ಲ ಕ್ಲಿಪ್ಸ್, ಅಷ್ಟು ಮಾತ್ರ ನೋಡ್ತೀವಿ.
ಓಕೆ. ಹಾಂ ಹಾಂ ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಈ ಸರಿ ಬಿಗ್ ಬಾಸ್ ಮನೆಯಲ್ಲಿ?
ಈ ಸಾರಿ ನೋಡಿದರೆ ಸ್ವಲ್ಪ ಎಂಟರ್ಟೈನ್ಮೆಂಟಲ್ಲಿ ಮಂಡ್ಯದ ಹುಡುಗ ಗಿಲ್ಲಿ ಗೆಲ್ಬೋದು ಅಂತ ಅನಿಸ್ತದೆ.
ಗಿಲ್ಲಿ. ಸರ್, ಫಿನಾಲಲ್ಲಿ ಯಾರ್ಯಾರು ಇರ್ಬೋದು ನಿಮ್ಮ ಪ್ರಕಾರ ಬಿಗ್ ಬಾಸ್?
ಫಿನಾಲೆಯಲ್ಲಿ I think Gilli ಇರ್ತಾನೆ, ರಘು, ರಕ್ಷಿತಾ, ಧನುಷ್ ಚೆನ್ನಾಗಿ ಆಡ್ತಾನೆ, ಆನಂತರ ಅಶ್ವಿನಿ ಗೌಡ.
ಹ್ಮ್ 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 ಹಾಂ ಸರ್, ಇನ್ನೊಂದು ಬಿಗ್ ಬಾಸ್ ಮನೆಯಿಂದ ಕಾವ್ಯ ನಿನ್ನೆ ನೈಟ್ ಮಿಡ್ ನೈಟಲ್ಲಿ ಎಲ್ಲ ನಾಮಿನೇಷನ್ ಆಗಿ ಮನೆಯಿಂದ ಆಚೆ ಹೋಗಿದ್ದಾರೆ, ಏನು ಹೇಳ್ತೀರಾ?
ಹಾಂ, ಇಲ್ಲ, ಅದ್ರ ಬಗ್ಗೆ ಎಲ್ಲಿ ವಾಹಿನಿಯವ್ರು ಯಾವುದು ಕೊಟ್ಟಿಲ್ವಲ್ಲ ಮಾಹಿತಿ, ಸುಳುವೇ ಕೊಟ್ಟಿಲ್ಲ.
ಓಕೆ
ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಅದು ಹರಿದಾಡ್ತಾ ಇದೆ.
ಸರ್, ಕೊನೆಯದಾಗಿ ಹೇಳ್ಬಿಡಿ, ಯಾರಿಗೆ ವಿಶ್ ಮಾಡ್ತೀರಾ?
So all the best Gilli.
ನಾನು ಗಿಲ್ಲಿ ಗೆಲ್ಬೋದು ಅನ್ಸುತ್ತೆ.
ಹಾಂ, ಗಿಲ್ಲಿ.
ಗಿಲ್ಲಿನೇ ಗೆಲ್ಲಬೇಕು.
ಓಕೆ, ಗಿಲ್ಲಿ.
ಗಿಲ್ಲಿ ಚೆನ್ನಾಗಿ ಆಡ್ತಾರೆ.
ಹಾಂ
ಅದರಿಂದ ನಾವು ಯಾವುದು ನೋಡ್ತಾ ಇರಲಿಲ್ಲ, ಯಾವ ಸೀಸನ್ ನೋಡ್ತಾ ಇರಲಿಲ್ಲ, ಈ ಸೀಸನ್ ನೋಡ್ತಾ ಇರೋದು. ಚೆನ್ನಾಗಿ ಬರ್ತಾ ಇದೆ. ಗಿಲ್ಲಿ ಕಾಮಿಡಿ ಇದು ಎಲ್ಲ ಚೆನ್ನಾಗಿದೆ. ಅವನೇ ಗೆಲ್ಲಬೇಕು ಅಂತ ಆಸೆ ಇದೆ.
ಮೇಡಮ್, ಇವಾಗ ನಿನ್ನೆ ಗಿಲ್ಲಿಗೆ ಕಾವ್ಯಕ್ಕೆ ಸಪೋರ್ಟ್ ಮಾಡ್ತಾರೆ, ಹೇಗೆ ಅನ್ಸುತ್ತೆ ಅದು?
ಅದು ಅವರಿಬ್ರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ದಾರೆ ಅನ್ಸುತ್ತೆ, ಅದಕ್ಕೋಸ್ಕರ ಒಂದಾಗಿದ್ದಾರೆ.
ಕಿತ್ತಾಡ್ತಾ ಇದ್ರು, ಇವಾಗೆಲ್ಲ ಒಂದಾಗಿರೋದು.
ಅದು ಅವರಿಬ್ರು ಫ್ರೆಂಡ್ಶಿಪ್ ಚೆನ್ನಾಗಿದೆ.
ಮೇಡಮ್, ಈ ರಕ್ಷಿತಾ ಗಿಲ್ಲಿನ ಏನಾದ್ರು ಲವ್ ಮಾಡ್ತಾ ಇದ್ದಾರೆ ಅಥವಾ ಜಸ್ಟ್ ಯಾವ ರೀತಿ ಅವನ ಟ್ರೀಟ್ಮೆಂಟ್ ಮಾಡ್ತಿದ್ರು ಅಂತ?
ಅದು ಜಸ್ಟ್ ಕಾಮಿಡಿ ಇದು ಮಾಡ್ತಾ ಇದ್ದಾರೆ ಅಷ್ಟೇ, ಫ್ರೆಂಡ್ಶಿಪ್ ಆಗಿದ್ದಾರೆ ಅಷ್ಟೇ.
ಓಕೆ, ಈಗ ನೋಡಿ, ನಿನ್ನೆ ಕೂಡ ರಕ್ಷಿತಾ ಗಿಲ್ಲಿಗೆ ಒಂದು ಮೋಟಿವೇಶನ್ ಹೇಳ್ತಾರೆ, ನಮ್ಮನ್ನ ಇಷ್ಟಪಡೋರ್ನ ಇಷ್ಟಪಡ್ಬೇಕು, ಇಷ್ಟಪಡೋದ್ರಿಂದ ಹೋಗ್ಬಾರ್ದು ಅಂತ.
ಹಾಂ, ಹೌದು, ನಾವು ಹೌದು,
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಅವ್ರು ಸುಮ್ಮನೆ ಇದು ಕಾಲು ಎಳಿತಾ ಇರೋದು ಅನ್ಸುತ್ತೆ, ಬೇರೇನೂ ಇಲ್ಲ.
ಬೇರೆ ಏನಿಲ್ಲ ಅಂತೀರಾ? ಓಕೆ, ಕೊನೆಯದಾಗಿ ವಿಶ್ ಮಾಡ್ಬಿಡಿ ಯಾರಿಗೆ ಗೆಲ್ಬೋದು ಅಂತ.
ನಾವು ಗಿಲ್ಲಿ ಗೆಲ್ಲಬೇಕು ಅಂತ ಇದ್ದೀರಿ. All the best Gilli.
Okay madam, thank you. Gilli ಬಿಟ್ರೆ ಮತ್ತೆ ಬಿಗ್ ಬಾಸ್ ಮನೇಲಿ ಯಾರು ಇಷ್ಟ ಆಗ್ತಾರೆ?
ಕಾವ್ಯ.
ಈ ಸರಿ ಬಿಗ್ ಬಾಸ್ ಮನೇಲಿ ಯಾರು ಗೆಲ್ಬೋದು ನಿಮ್ ಪ್ರಕಾರ?
ಗಿಲ್ಲಿ.
ಇಲ್ಲಿ ನೋಡಿ ಸರ್, ನಿನ್ನೆ ಒಂದು ಟಾಸ್ಕ್ ನಡೆದಿತ್ತು ಬಿಗ್ ಬಾಸ್ ಮನೆಯಲ್ಲಿ, ಗಿಲ್ಲಿ ಕಾವ್ಯಕ್ಕೆ ಸಪೋರ್ಟ್ ಮಾಡ್ತೇನೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಗಿಲ್ಲಿನೇ ಈ ಸಲ ವಿನ್ ಆಗೋದು. ಹೌದು. ಇಲ್ಲ,
ಕಿತ್ತಾಡಿರ್ತಾರೆ ಮುಂಚೆ ಸ್ವಲ್ಪ.
ಮೊದ್ಲಿಂದನೂ ಗಿಲ್ಲಿ ಕಾವ್ಯಗೆ ಸಪೋರ್ಟ್ ಮಾಡ್ತಾ ಇರೋದಲ್ವಾ, ಈ ಸಲ ಗಿಲ್ಲಿನೇ ಗೆಲ್ಲೋದು.
ಹಾ ಸರ್, ಇವಾಗ ಟಾಪ್ 5 ಅಲ್ಲಿ ಬಿಗ್ ಬಾಸ್ ಮನೇಲಿ ಯಾರ್ಯಾರು ಇರ್ತಾರೆ ಅಂತ?
ರಘು, ಗಿಲ್ಲಿ, ಕಾವ್ಯ, ಅಶ್ವಿನಿ, ರಕ್ಷಿತಾ.
ಹಾ ಹಾ ಟಾಪ್ 2 ಅಲ್ಲಿ
ಟಾಪ್ 2 ಅಲ್ಲಿ ಗಿಲ್ಲಿ, ಕಾವ್ಯ.
ಸರ್, ಇವಾಗ ಸುದೀಪ್ ಅವರು ರೈಟ್ ಟು ಲೆಫ್ಟ್ ಫಿನಾಲೆಯಲ್ಲಿ ಯಾರು ನಿಂತ್ಕೋಬಹುದು ನಿಮ್ ಪ್ರಕಾರ?
ರಕ್ಷಿತಾ ಮತ್ತೆ ಗಿಲ್ಲಿ.
ಸರ್, ಅದೇ ಈಗ ನೀವು ನೋಡ್ತಾ ಇರ್ತೀರಾ ಬಿಗ್ ಬಾಸ್, ರಕ್ಷಿತಾ ನಿನ್ನೆ ಗಿಲ್ಲಿಗೆ ಮೋಟಿವೇಶನ್ ಹೇಳಿದ್ರು ಲವ್ ಬಗ್ಗೆ, ನಾವ್ ಇಷ್ಟಪಡೋರ್ನ ಇಷ್ಟಪಡ್ಬೇಕು, ನಮ್ಮನ್ನ ಇಷ್ಟಪಡೋರಿಂದ ಅಂದ್ರೆ I mean ಈಗ ನಾವ್ ಇಷ್ಟಪಟ್ರೆ ಅವ್ರು ನಮ್ಮನ್ನ ಇಷ್ಟಪಡ್ಬೇಕು, ಇಷ್ಟಪಡೋದ್ರಿಂದ ಹೋಗ್ಬಾರ್ದು ಅಂತ ಹೇಳಿದ್ರೆ ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಅದ್ರ ಬಗ್ಗೆ ಏನಂತ ಹೇಳೋದು ಸರ್, ನಮ್ಮ ಇಷ್ಟಪಟ್ಟವ್ರನ್ನೇ ನಾವು ಮದುವೆ ಆಗ್ಬೇಕು.
ಹಾ ಸರ್, ನಿಮ್ ಪ್ರಕಾರ ಗಿಲ್ಲಿನ ಏನಾದ್ರು ರಕ್ಷಿತಾ ಲವ್ ಮಾಡ್ತಾ ಇದ್ದಾಳ ಅಂತ ಅನ್ಸುತ್ತಾ?
ಇಲ್ಲ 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 ಇಲ್ಲ.
ಏನ್ ಅನ್ಸುತ್ತೆ ಅವ್ರಿಬ್ರು ಕಂಡ್ರೆ?
ಅಣ್ಣ ತಂಗಿ ಅನ್ಸುತ್ತೆ.
ಸರ್, ಮತ್ತೆ ಗಿಲ್ಲಿ ಯಾಕೆ ರಕ್ಷಿತಾ ಆ ತರ ಮೋಟಿವೇಶನ್ ಕೊಡ್ತಾರೆ ಅಂತ?
ಬಟ್ ಅದು ಗೊತ್ತಿಲ್ಲ ಸರ್.
ಸರ್, ಏನ್ ಟ್ವಿಸ್ಟ್ ಹಾಗಾದ್ರೆ?
ಗೊತ್ತಿಲ್ಲ.
ಹಾ, okay sir. Raghu Gilli friendship ಹೇಗಿದೆ?
ಚೆನ್ನಾಗಿದೆ ಸರ್.
ಸರ್, ಸರ್, ನಿನ್ನೆ ನೈಟು ರಾತ್ರೋರಾತ್ರಿ ಕಾವ್ಯ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರ್ತಾರೆ, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಒಂಥರ ಇಲಿ ಬೆಕ್ಕು ತರ. ಇದು ಗೊತ್ತಿಲ್ಲ, ಯಾಕೆಂದ್ರೆ ನಿನ್ನೆ ಎಪಿಸೋಡ್ ನಾನು ನೋಡಿಲ್ಲ.
ಓಕೆ, ನಿಮ್ ಪ್ರಕಾರ ಬಂದಿರ್ತಾರಾ ಅಥವಾ ಬಂದಿರಲ್ಲ?
ಇಲ್ಲ, ಬಂದಿರಲ್ಲ.
ಓಕೆ, ಫಿನಲ್ ತನ ಇರ್ತಾರಾ?
ಇರ್ತಾರೆ ಇರ್ತಾರೆ.
ಓಕೆ ಸರ್, ಕೊನೆದಾಗಿ ಯಾರು ವಿಶ್ ಮಾಡ್ತೀರಾ?
ಗಿಲ್ಲಿ ನಟಂಗೆ.
Okay sir.
ಗಿಲ್ಲಿನೇ ಗೆಲ್ಲಿ.
Okay, thank you.
Okay, thank you.
Madam, ಫಿನಾಲಲ್ಲಿ ಯಾರು ಗೆಲ್ತಾರೆ ಈ ಸರಿ ಬಿಗ್ ಬಾಸ್ ಮನೇಲಿ?
ಗಿಲ್ಲಿ.
ಗಿಲ್ಲಿ ಬಿಟ್ರೆ ಬೇರೆ?
ಬೇರೆ ಯಾರು ಇಷ್ಟ, ಗಿಲ್ಲಿನೇ ಗೆಲ್ಬೇಕು ಈ ಸತಿ.
ಮೇಡಮ್, ಹೋದ್ ವಾರ ಗಿಲ್ಲಿ ಮತ್ತೆ ಕಾವ್ಯ ಕಿತ್ತಾಡ್ಕೊಂಡಿದ್ರು. ನಿನ್ನೆ ಕೂಡ ಗಿಲ್ಲಿ ಸಪೋರ್ಟ್ ಮಾಡ್ತೀನಿ ಅಂತ ಕಾವ್ಯ ಕೇಳಿದ್ರು, ಗಿಲ್ಲಿ ಸಪೋರ್ಟ್ ಮಾಡಿದ್ರು. ಏನ್ ಅನ್ಸುತ್ತೆ ಇವ್ರಿಬ್ರ ಬಗ್ಗೆ?
ಇವ್ರಿಬ್ರ ಬಗ್ಗೆ ಕಾಂಬಿನೇಷನ್ ಚೆನ್ನಾಗಿದೆ, ಫ್ರೆಂಡ್ಶಿಪ್ಪು ಮತ್ತೆ ಎಲ್ಲ ಚೆನ್ನಾಗಿರುತ್ತೆ. ಹಿಂಗೆ ಕಂಟಿನ್ಯೂ ಆಗಲಿ. ಆಮೇಲೆ ಬಿಗ್ ಬಾಸ್ ಅಲ್ಲಿ ಗಿಲ್ಲಿನೇ ಗೆಲ್ಲಿ.
ಮೇಡಮ್, ಫೈನಲ್ ಆಗಿ ಬಿಗ್ ಬಾಸ್ ಮನೇಲಿ ಯಾರು ಗೆಲ್ಬೋದು?
ಗಿಲ್ಲಿ.
ಗಿಲ್ಲಿ ಬಿಟ್ಟು ಬೇರೆ ಹೆಸರು ಹೇಳಿ.
ಗಿಲ್ಲಿ ಬಿಟ್ಟು ಇನ್ಯಾರು ಗೆಲ್ಬಾರ್ದು, ಗಿಲ್ಲಿನೇ.
ಫೈನಲ್?
ಹ್ಞೂ, ಫೈನಲ್.
ವಿಶ್ ಮಾಡ್ಬಿಡಿ ಹೋಗ್ಲಿ.
ಗಿಲ್ಲಿ ಈ ಸತಿ ಗೆದ್ದಲೇಬೇಕು. ನನ್ನಿಂದ wish all the best.
Thank you madam.
Thank you.
Gilli ಬಿಟ್ರೆ ನಿಮ್ಗೆ ಯಾರು ಇಷ್ಟ ಆಯ್ತಾ?
ಗಿಲ್ಲಿ ಬಿಟ್ರೆ ಯಾರು ಇಷ್ಟ ಇಲ್ಲ ಅಣ್ಣ.
ಯಾರು ಗೆಲ್ಬೋದು ಈ ಸರಿ ಬಿಗ್ ಬಾಸ್ ಮನೆಯಲ್ಲಿ?
ಗಿಲ್ಲಿನೇ ಗೆಲ್ಬೇಕು, ಗಿಲ್ಲಿನೇ ಗೆಲ್ಬೋದು.
ವಿಶ್ ಮಾಡ್ಬಿಡಿ ಅಂದ್ರೆ ಹೋಗ್ಲಿ.
All the best Gilli.
ನಮಗ್ ರಕ್ಷಿತಾ ಗೆಲ್ಬೇಕು ಅಂತ ಆಸೆ ಇದೆ.
ರಕ್ಷಿತಾ ಬಿಟ್ರೆ ಬಿಗ್ ಬಾಸ್ ಮನೇಲಿ ಇನ್ನೂ 5-6 ಜನ ಇದ್ದಾರೆ, ಅವ್ರು ಯಾರು?
ಗಿಲ್ಲಿ.
ಫೈನಲ್ ಆಗಿ ನಿಮ್ ಪ್ರಕಾರ ಯಾರು ಚೆನ್ನಾಗಿ ಆಡ್ತಿದ್ರು ಬಿಗ್ ಬಾಸ್ ಮನೆಯಲ್ಲಿ?
ಗಿಲ್ಲಿ.
ಮತ್ತೆ ನಿನ್ನೆ ಟಾಸ್ಕ್ ಎಲ್ಲ ಕಠಿಣ ಆಗ್ತಿದೆ, ಯಾರೆಲ್ಲ ಟಾಸ್ಕ್ ಈ ವಾರ ಫುಲ್ ಗೆಲ್ಬೋದು ನಿಮ್ ಪ್ರಕಾರ?
ಅಶ್ವಿನಿ.
ಅಶ್ವಿನಿ. ನಮ್ಮ ಅಶ್ವಿನಿ ಗಿಲ್ಲಿಗೆ ಕಂಪೇರ್ ಮಾಡಿದ್ರೆ ಯಾರು ಚೆನ್ನಾಗಿ ಆಡ್ತಾರೆ ನಿಮ್ ಪ್ರಕಾರ?
ಗಿಲ್ಲಿ.
ಗಿಲ್ಲಿಗೆ ರಘು ಕಂಪೇರ್ ಮಾಡಿದ್ರೆ ಯಾರು ಗೆಲ್ಬೋದು?
ರಘು.
ನಮ್ ನಿನ್ನೆ ರಘುರ್ಗೊಂದು ತುಂಬಾ ಕಠಿಣವರ ಟಾಸ್ಕ್ ಇತ್ತು, ಗಿಲ್ಲಿ ಸಪೋರ್ಟ್ ಮಾಡಿದ್ರು, ಅದಕ್ಕೆಲ್ಲ ಹೇಗೆ ಅನ್ಸುತ್ತೆ? ಎಷ್ಟೋ ಕಿತ್ತಾಡಿದ್ರು ಮತ್ತೆ ಒಂದಾಗ್ತಾರಲ್ಲ ಅದ್ರ
ಫ್ರೆಂಡ್ಶಿಪ್ ಚೆನ್ನಾಗಿದೆ ಅವ್ರ ಹತ್ರ.
ಫೈನಲ್ ಆಗಿ ವಿಶ್ ಮಾಡ್ಬಿಡಿ ಮೇಡಮ್, ಯಾರು ಗೆಲ್ಬೋದು?
ಗಿಲ್ಲಿ ಅಂಡ್ ರಕ್ಷಿತಾ ಇಬ್ರಿಗೂ all the best.
Thank you, thank you.
ಗಿಲ್ಲಿನೇ ಗೆಲ್ಲೋದು.
ಮೇಡಮ್, ಗಿಲ್ಲಿ ಎಲ್ಲ ಬಿಗ್ ಬಾಸ್ ಮನೇಲಿ ಟಾಸ್ಕ್ ಚೆನ್ನಾಗಿ ಆಡ್ತಾ ಇದ್ದಾರಾ?
ಹಾ, ಸೂಪರ್ ಆಗಿ ಆಡ್ತಿದ್ದಾರೆ.
ಮೇಡಮ್, ರಕ್ಷಿತಾ ಗಿಲ್ಲಿ ಇವರ ಫ್ರೆಂಡ್ಶಿಪ್ ಹೇಗಿದೆ?
ಟ್ರೂ ಫ್ರೆಂಡ್ಶಿಪ್ ಅನ್ಸುತ್ತೆ. ಕಾವ್ಯ ಅವ್ರದ್ದು I think fake friendship, because ಅವ್ರ ಮುಂದೆ ಬಿಗ್ ಬಾಸ್ ಅಲ್ಲಿ ಹೋಗ್ಬೇಕು ಅಂತ ಅಂದ್ಬಿಟ್ಟು ಮೇ ಬಿ ಫೇಕ್ ಫ್ರೆಂಡ್ಶಿಪ್ ಮಾಡ್ತಿರ್ಬೇಕು. But Gilli, Rakshita and Gilli is a true friendship.
Madam, ನಿನ್ನೆ ನಡೆದಂತ ಟಾಸ್ಕ್ ಅಲ್ಲಿ ಕಾವ್ಯ ಗಿಲ್ಲಿಗೆ ಸಪೋರ್ಟ್ ಕೇಳ್ತಾಳೆ, ಗಿಲ್ಲಿ ಯಾವುದೇ ಮನಸ್ಸಲ್ಲಿ ಇಟ್ಕೊಂಡು ಕೂಡ ಗಿಲ್ಲಿ ಸಪೋರ್ಟ್ ಮಾಡಕ್ ಹೋಗ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
I think Gilli ಎಲ್ಲ ಕಾವ್ಯನ ಅನ್ಕೊಂಡಿದ್ದಾನೆ ಅವಳು ಟ್ರೂ ಫ್ರೆಂಡ್ಶಿಪ್ ಮಾಡ್ತಿದ್ದಾಳೆ ಅಂತ, ಬಟ್ ಗಿಲ್ಲಿ ಗೊತ್ತಾಗ್ತಿಲ್ಲ ಅನ್ಸುತ್ತೆ ಅವಳು ನಾಟಕ ಆಡ್ತಿದ್ದಾಳೆ ಅಂತ.
ಮೇಡಮ್, ಗಿಲ್ಲಿ ಮತ್ತೆ ರಕ್ಷಿತಾ ಇಬ್ಬರ ಬಗ್ಗೆ ಏನ್ ಅನ್ಸುತ್ತೆ?
ಸಖತ್ತಾಗಿರುತ್ತೆ ಜೋಡಿ. ಆ್ಯಂಡ್ ರಕ್ಷಿತಾ ಕೂಡ ಎಲ್ಲೂ ಬಿಟ್ಕೊಡಲ್ಲ ಗಿಲ್ಲಿನ. But Kavya point of view ಒಂದೊಂದು ಸೈಡ್ ಬಿಟ್ಕೊಡ್ತಾಳೆ, ಬಟ್ ರಕ್ಷಿತಾ ಎಲ್ಲೂ ಅವಳನ್ನ ಬಿಟ್ಕೊಡಲ್ಲ. ಆ್ಯಂಡ್ ಕೇರಿಂಗ್, ಮತ್ತೆ ಏನಾನ ಅವ್ನು ತಪ್ಪು ಮಾಡ್ತಿದ್ರು ಅದನ್ನ ಕರೆಕ್ಟ್ ಮಾಡ್ತಾಳೆ.
ಮೇಡಮ್, ನಿನ್ನೆ ಕಾವ್ಯ ಗಿಲ್ಲಿಗೆ ರಕ್ಷಿತಾ ಹೇಳ್ತಾರೆ ಒಂದು ಮೋಟಿವೇಶನ್, ನಮ್ಮನ್ನ ಇಷ್ಟಪಡೋರ್ನ ಇಷ್ಟಪಡ್ಬೇಕು, ಇಷ್ಟಪಡೋದನ್ನ ಇಷ್ಟಪಡ್ಬೇಕು. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಮ ಒಪಿನಿಯನ್?
ನನ್ನ ಪ್ರಕಾರ ಅವಳು ಮನ್ಸಲ್ಲಿರೋದನ್ನ ಇಂಡೈರೆಕ್ಟ್ ಆಗಿ ಗಿಲ್ಲಿಗೆ ತಿಳಿಸ್ತಾ ಇದ್ದಾಳೆ. ಬಟ್ ಗಿಲ್ಲಿಗೂ ಗೊತ್ತಾಗ್ತಿದೆ ಅದು ರಕ್ಷಿತಾ ನನ್ನ ಮೇಲೆ ಸ್ವಲ್ಪ ಲೈಟಾಗಿ ಕ್ರಶ್ ಇದೆ ಅಂತ. ಬಟ್ ಅವನು ಅದನ್ನ ಕ್ಯಾರಿ ಆನ್ ಮಾಡ್ತಿಲ್ಲ. ಗೊತ್ತಿದ್ರು ಗೊತ್ತಿಲ್ಲದೆ ಥರ ನಾಟಕ ಮಾಡ್ತಿದ್ದಾರೆ.
ಮೇಡಮ್, ನಿನ್ನೆ ಸಡನ್ಲಿ ರಾತ್ರೋರಾತ್ರಿ ಕಾವ್ಯ ಎಲಿಮಿನೇಷನ್ ಆಗಿ ಹೊರಗಡೆ ಬಂದಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಮನೆಯಿಂದ ಆಚೆ ಬಂದಿದ್ದಾರೆ.
ಇದ್ರ ಬಗ್ಗೆ ನನಗೆ ಏನೋ ಸ್ವಲ್ಪ ಐಡಿಯಾ ಎಲ್ಲ ಗೊತ್ತಿಲ್ಲ.
ಓಕೆ
ಸೊ ಬಂದಿದ್ದು ಒಳ್ಳೇದೇ ಆಯಿತು. ಅವ್ರು ಇಷ್ಟು ದಿವಸ ಏನು ಗೇಮ್ ಆಡೇ ಇಲ್ಲ, because ಗಿಲ್ಲಿಂದಾನೇ ಅವ್ರು ಇಷ್ಟು ದಿವಸ ಮುಂದೆ ಬಂದಿದ್ದು. ಸೊ ಬಂದಿದ್ದು ಖುಷಿನೇ ಆಯಿತು. ಇನ್ನು ಚೆನ್ನಾಗಿ ಆಡಿರೋರು ಅಲ್ಲಿ ಉಳ್ಕೊಳ್ಳಿ ಅಂತ ಹೇಳ್ತೀನಿ. ಬಟ್ ಗಿಲ್ಲಿನೇ ವಿನ್ ಆಗಲಿ.
ಮೇಡಮ್, ಈಗ ಕಾವ್ಯಾಗ ಮತ್ತೆ ಇವಳು ರಾಶಿಕೆ ಇಬ್ಬರಿಗೆ ಹೋಲಿಕೆ ಮಾಡಿದ್ರೆ ಯಾರು ಗೆಲ್ಬೋದು ಅಂತ?
Rashika and Kavya.
ಹಾ,
Rashika because game ಕೂಡ ಚೆನ್ನಾಗಿ ಆಡಿದ್ದಾರೆ ಆ್ಯಂಡ್ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಿದ್ದಾರೆ.
ತುಂಬಾ ಚೆನ್ನಾಗಿ.
ಯಾವುದೇ ಒಂದು ಭಯ ಇಲ್ಲದೆ ನೇರವಾಗಿ ಹೇಳಿದ್ದಾರೆ. ಸೊ she's better.
madam, ಇದು ಯಾಕೆ ಧ್ರುವಂತು ಒಂದ್ಸರಿ ಅಮ್ಮ ಅಂತ ಹೋಗ್ತಾರೆ, ಒಂದ್ಸರಿ ನೋಡಿದ್ರೆ ವಿಲನ್ ತರ ಟ್ರೀಟ್ ಮಾಡ್ತಾರೆ, ಹೆಂಗೆ ಅವ್ರು ಅರ್ಥ ಮಾಡ್ಕೊಳ್ಳೋದು ಬಿಗ್ ಬಾಸ್ ಮನೆಯಲ್ಲಿ ಅಂತ ಎಲ್ಲರೂ?
I think ಅವ್ರಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಬಟ್ ನನಗನ್ಸುತ್ತೆ ಅವ್ರು ಒಂಥರ ಸೈಕೋ ಥರ ಆಡ್ತಿರ್ತಾರೆ. ಬಟ್ ಏನೋ ಅವ್ರಿಗೆ ಗೊತ್ತಿಲ್ಲ, ಲೈಕ್ ಸೈಕೋ ಥರನೇ ಅವ್ರನ್ನ ನೋಡ್ತಾ ಇರೋದು.
ಮೇಡಮ್, ನೀವೇ ಆ ಥರ ಹೇಳ್ತೀರಾ, ಆದ್ರೆ ಆಡ್ತಾ ಆಡ್ತಾ ಅವರು ಫಿನಾಲೆಗೆ ಬಂದ್ಬಿಟ್ರು, ಟಾಪ್ 6 ಅಲ್ಲಿ ಕೂಡ ಇರ್ತಾರೆ ಅಂತ ಹೇಳ್ತಾ ಇದಾರೆ, ಏನಂತೀರಾ ಅದ್ರ ಬಗ್ಗೆ?
Because TRPಗೋಸ್ಕರ ಅವ್ರನ್ನ ವೋಟಿಂಗ್ ಕಡಿಮೆ ಬಂದಿದ್ರು ಇಡ್ಸಿದ್ದಾರೆ ಅಂತ ನನ್ಗೆ ಅನ್ಸುತ್ತೆ. ಬಟ್ ಅವ್ರಿಗೆ ಯಾರು ಅಷ್ಟು ಫ್ಯಾನ್ ಫಾಲೋವರ್ಸ್ ಇಲ್ಲ ಆ್ಯಂಡ್ TRPಗೂ ಅವ್ರು ಏನು ಕೊಡೋ ಥರ ಅಲ್ಲಿ ಎಂಟರ್ಟೈನ್ಮೆಂಟು ಮಾಡ್ತಿಲ್ಲ, ಎಂಥದ್ದು ಇಲ್ಲ. ಬಟ್ ಏನೋ ಒಂದು ಆ್ಯಕ್ಟಿವಿಟಿಗೆ ಇರಬೇಕು ಅಂತ ಇಡ್ಸಿದ್ದಾರೆ ಅಂತ ಅನ್ಸುತ್ತೆ.
ಮೇಡಮ್, ಕೊನೆಯದಾಗಿ ಏನು ರಕ್ಷಿತಾ ಮತ್ತೆ ಧ್ರುವಂತು ಇಬ್ರು ಚೆನ್ನಾಗಿ ಕುಂತ್ ಮಾತಾಡ್ತಾರ ಮುಂದಿನ ವಾರ, ಅವ್ರವ್ರ ಸಂತೋಷ ಖುಷಿ ಅಥವಾ ದುಃಖ ವ್ಯಕ್ತಪಡಿಸ್ಕೊಂಡು ಮಾತಾಡ್ತಾರ ಏನಾದ್ರು ಅನ್ಸುತ್ತಾ ಅಂತ?
ರಕ್ಷಿತಾ ಧ್ರುವ ಅಂತ ಇಲ್ಲ, ಆಗೋದಿಲ್ಲ ಅದು.
ಹಾ, ಬಿಗ್ ಬಾಸ್ ಮನೇಲಿ ಇದು ನಡೀತಾ ಅಂತ ಇದೊಂದು ದೃಶ್ಯ.
ಮೇ ಬಿ ಇಲ್ಲ, ಅದು ಸಾಧ್ಯನೇ ಇಲ್ಲ.
ಓಕೆ
ಏನಾರ ಧ್ರುವಂತ್ ಹೋದ್ರೂ ರಕ್ಷಿತಾ ಹತ್ರ ಮಾತಾಡೋಕ್ಕೆ I think Rakshita ಅದನ್ನ ಅಕ್ಸೆಪ್ಟ್ ಮಾಡಲ್ಲ. ಅವಳು ಒಂದ್ಸತಿ ಫಿಕ್ಸ್ ಆದರೆ she will be stand for that point matter.
Madam, ಆದ್ರೂ ಗಿಲ್ಲಿಗೆ ದೂರ ತಡೆದ್ರು ರಕ್ಷಿತಾ ಹತ್ರನೇ ಹೋಗ್ತಾ ಇರ್ತಾಳೆ, ಇದ್ರ ಬಗ್ಗೆ ಹೇಳಿ.
ಅದೇ ಹೇಳಲ್ವಾ, ಅವಳಿಗೆ ಸ್ವಲ್ಪ ಕ್ರಶ್ ಇದೆ ಆ್ಯಂಡ್ ಟ್ರೂ ಫ್ರೆಂಡ್ಶಿಪ್ ಅವ್ರಿಬ್ಬರದು.
ಹಾ,
I think ಅವಳು ಟ್ರೂ ಆಗೇ ಲವ್ ಆಗಿರಬೇಕು. Because safe ಒಂದು ಸೇಫ್ ರೂಮಲ್ಲಿ ಇಕ್ಕಿದ್ರಲ್ವಾ, ಗಿಲ್ಲಿ ಮೈಂಡ್ ಸೆಟ್ ಎಲ್ಲ ಅರ್ಥ ಮಾಡ್ಕೊತಿದ್ಲು ಅವಳು.
ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ
ಸೊ ಗಿಲ್ಲಿ ಹೇಳ್ತಿದ್ದ ಅವಳೊಂದು ಸೀಕ್ರೆಟ್ ರೂಮಲ್ಲಿ ಇದ್ದಾಳೆ ಅಂತ. ಸೊ ಅದರಿಂದ ಅವಳಿಗೆ ಇಷ್ಟ ಆಗಿರ್ಬೋದು, ಗಿಲ್ಲಿ ನನ್ನ ಅರ್ಥ ಮಾಡ್ಕೊಂಡಿದ್ದಾನೆ ಅಂತ ಅನ್ನೋದಕ್ಕೋಸ್ಕರ ಅವಳು ಇಷ್ಟಪಡ್ತಿರ್ಬೋದು.
ಮೇಡಮ್. ಈಗ ಕೊನೆಯದಾಗಿ ಫಿನಾಲೆಯಲ್ಲಿ ಸುದೀಪ್ ಅವ್ರ ಹತ್ರ ರೈಟ್ ಟು ಲೆಫ್ಟು ಯಾರು ನಿಂತ್ಕೋಬಹುದು ಅಂತ ಹೇಳ್ತೀರಾ?
I think Ashwini Gowda and Gilli.
Okay madam, wish ಮಾಡ್ಬಿಡಿ, ನಿಮ್ಗೆ ಯಾರು ಇಷ್ಟ ಕೊನೆಯದಾಗಿ?
ಗಿಲ್ಲಿ ಆ್ಯಂಡ್ ಗಿಲ್ಲಿಗೆ ಎಲ್ಲರೂ ವೋಟ್ ಮಾಡಿ ಸಪೋರ್ಟ್ ಮಾಡಿ. ಅವರು ಗೆಲ್ಲೋದು ಕೂಡ ಎಲ್ಲರೂ ಕರ್ನಾಟಕದಲ್ಲಿ ಎಲ್ಲರೂ ಕಾಯ್ತಿದ್ದಾರೆ. Thank you.
Thank you.
Gilli ಗೆದ್ದು ಬರ್ಬೇಕು.
ಯಾರು ಗೆಲ್ತಾರೆ ಮೇಡಮ್ ಬಿಗ್ ಬಾಸ್ ಮನೆಯಲ್ಲಿ?
ನಮಗೆ ಗಿಲ್ಲಿನೇ.
ಗಿಲ್ಲಿ ಅಂದ್ರೆ ತುಂಬಾ ಇಷ್ಟನಾ?
ಗಿಲ್ಲಿ ತುಂಬಾ.
ಬಿಟ್ರೆ ಯಾರು ಗೆಲ್ಬೋದು?
ಅವ್ರು ಬಿಟ್ರೆ ಇವಳು ಕಾವ್ಯ ಬರ್ಬೋದು ಅಷ್ಟೇ.
ಕೊನೆಯದಾಗಿ ಯಾರು ವಿಶ್ ಮಾಡ್ತೀರಿ ಮಾಡಿ?
ನಮಗೆ ಗಿಲ್ಲಿನೇ ಫಸ್ಟ್.
ಓಕೆ.
ಗಿಲ್ಲಿನೇ ಗೆದ್ದು ಬರ್ಬೇಕು.
ಗಿಲ್ಲಿ.
ಗಿಲ್ಲಿ ಬಿಟ್ರೆ ಮತ್ತೆ ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ ಬಿಟ್ರೆ ಕಾವ್ಯ. ಅವರಿಬ್ರು.
ಕಾವ್ಯ ಗಿಲ್ಲಿ ಫ್ರೆಂಡ್ಶಿಪ್ ಹೇಗಿದೆ?
Psycho, super super
super super. ಒಳ್ಳೆ ಒಳ್ಳೆ ಫ್ರೆಂಡ್ಶಿಪ್ ಐತೆ. ನಮ್ಗೆ ತುಂಬಾ ಮಜಾ ಬರುತ್ತೆ ನೋಡಕ್ಕೆ. ಬಿಗ್ ಬಾಸ್ ಅಂದ್ರೆ ಫುಲ್ ಇಷ್ಟ. ಓದೋದೆಲ್ಲ ಬಿಟ್ಬಿಟ್ಟು ಬರೇ ಬಿಗ್ ಬಾಸ್ ಬಿಗ್ ಬಾಸ್ ನೋಡೋದು. ಅವ್ರಿಬ್ರು ಇದಾರೆ ಅಂತಾನೆ ನಾವು ನೋಡೋದು ಬಿಗ್ ಬಾಸ್.
ಕಾವ್ಯ ಗಿಲ್ಲಿ ಅಂದ್ರೆ ಬಿಗ್ ಬಾಸ್ ನೋಡ್ತಾ ಇರ್ಲಿಲ್ವಾ?
ಇಲ್ಲ ಇಲ್ಲ, ನೋಡ್ತಾ ಇರ್ಲಿಲ್ಲಪ್ಪ.
ರೀ, ಇಷ್ಟೊಂದ್ ಜನ ಇದಾರಲ್ರಿ ಬಿಗ್ ಬಾಸ್ ಮನೆ.
ನಮ್ಗೆ ಯಾಕೆ ಅವರು, ನಮ್ಗೆ ಬೇಕಾಗಿರೋದು ಅವರೇ ಇಬ್ರೆ.
ಏ ರಕ್ಷಿತಾ ಗಿಲ್ಲಿ ಬಗ್ಗೆ ಏನ್ ಹೇಳ್ತೀಯ?
ಏ ನೀವು ಸುಮ್ಮನೆ.
ರಕ್ಷಿತಾ ಗಿಲ್ಲಿ ಅವರು ಅಣ್ಣ ತಂಗಿ ಆ ತರ.
ಮತ್ತೆ ಅವಳು ಇಷ್ಟಪಡ್ತೀನಿ ತರ ಮಾತಾಡ್ತಾರಲ್ಲ.
ಅದು ಅವ್ರಿಷ್ಟ, ನಾವೇನು ಹೇಳಕ್ಕಾಗಲ್ಲ. ಅದೇ ನಮ್ಮ ಪ್ರಕಾರ ನಮ್ಮ ಪ್ರಕಾರ ನಾವು ಹಂಗೆ ಹೇಳ್ತೀವಿ ಅಷ್ಟೇ.
ಮತ್ತೆ ಅಣ್ಣ ತಂಗಿ ಅಂತ ಹೇಳ್ತೀರಾ? ನಿಜವಾಗಿ ಹೇಳಿ, ಏನ್ ಇಷ್ಟಪಡ್ತಾ ಇದಾರಾ ಅಥವಾ ಫ್ರೆಂಡ್ಶಿಪ್ ಅಥವಾ ಏನಂತ ಹೇಳಿ.
ಅದು ಹೇಳಕ್ಕಾಗಲ್ಲ. ನನ್ನ ಪ್ರಕಾರ ಫ್ರೆಂಡ್ಶಿಪ್ಪೇ ಅನ್ಸುತ್ತೆ, ಇಲ್ಲಾಂದ್ರೆ ಹೈಲೈಟ್ ಆಗಕ್ ನೋಡ್ತಿರ್ಬೋದು.
ಓಕೆ, ಕೊನೆಯದಾಗಿ ಈ ಸರಿ ಯಾರು ಗೆಲ್ಬೋದು? ಏ ಬ್ರೋ, ಯಾರು ಗೆಲ್ಬೋದು?
ಸರ್?
ಕೊನೆಯದಾಗಿ ಬಿಗ್ ಬಾಸ್ ಮನೆಯಲ್ಲಿ ಯಾರು ಗೆಲ್ಬೋದು?
ಗಿಲ್ಲಿನೇ.
ಹೌದು ಸರ್, ಅವರೇ ಅವರೇ.
ಓಕೆ, ವಿಶ್ ಮಾಡ್ಬಿಡಿ ಎಲ್ಲ ಕೊನೆಯದಾಗಿ.
ಬಿಗ್ ಬಾಸ್ ಗಿ ಜೈ.
ಸೊ ಎಲ್ರಿಗೂ ಗಿಲ್ಲಿ ಗಿಲ್ಲಿ ಆಗಿ ಯಾರು ಯಾರು ಫ್ಯಾನ್ಸ್ ಇದ್ದಾರೆ, ಗಿಲ್ಲಿ ಫ್ಯಾನ್ಸ್ ಅವರೇ ಗೆಲ್ತಾರೆ. ನೀವು ಫುಲ್ ವೋಟ್ ಮಾಡಬೇಕು, ಅವ್ರಿಗೆ ಗೆಲ್ಸ್ಬೇಕು.
ಅವ್ರಿಗೆ ಗೆಲ್ಸ್ಬೇಕು, ಯಾರಿಗೂ ವೋಟ್ ಮಾಡಬೇಡಿ, ಅವ್ರಿಗೆ ಮಾಡ್ರಿ. ಬಾಯ್ ಬಾಯ್.
ಅವನ್ ಬಿಟ್ರೆ ಇನ್ನೆಲ್ಲ ಮಿಂಡ್ರಗುಡ್ದವ್ರೆ ಅವ್ರೆ ಬಿಗ್ ಬಾಸ್ ಅಲ್ಲಿ.
ಏನ್ ಮಾತಾಡ್ತಿದ್ದೀಯ?
ಅಲ್ಲ, ಅದೇ ಗಿಲ್ಲಿನೇ ಮಸ್ತಾಗ್ ಮಾಡ್ತಾನೆ, ಮಸ್ತಾಗ್ ಆಡ್ತಾನೆ, ಅವ್ನ್ ಗೆಲ್ತಾನೆ.
ಓಕೆ, ಕಾವ್ಯ ಮತ್ತೆ ಗಿಲ್ಲಿ ಫ್ರೆಂಡ್ಶಿಪ್ ಹೇಗಿದೆ?
ಕಾವ್ಯ ಮತ್ತೆ ಗಿಲ್ಲಿ ಅವ್ರ ಬಿಟ್ರೆ ಮದ್ವೆ ಮಲ ಹನಿಮೂನ್ ಮಾಡ್ಕೊಳಂಗೆ ಅವ್ರೆ ಬಿಗ್ ಬಾಸ್ ಅಲ್ಲಿ. ನೋಡೋಣ ಏನ್ ಮಾಡ್ತಾರೆ ಅಂತ.
ಏನ್ ಗುರು ಹಿಂಗೆ ಇದಾಗಿ ಮಾತಾಡ್ತಾ ಇದೀಯಾ?
ಇನ್ನೇನಕ್ ಭಯ, ಏನಕ್ ಭಯ?
ವಿಶ್ ಮಾಡ್ಬಿಡು ಕೊನೆಯದಾಗಿ.
ಗಿಲ್ಲಿಗೆ all the best.
Okay, thank you. ಯಾರು ಗೆಲ್ಬೋದು ಈ ಸರಿ ಬಿಗ್ ಬಾಸ್ ಮನೆಯಲ್ಲಿ?
ಗಿಲ್ಲಿ.
ಗಿಲ್ಲಿ ಬಿಟ್ರೆ ಮತ್ತೆ ಯಾರು ಗೆಲ್ತಾರೆ?
ಯಾರು ಇಲ್ಲ, ಗಿಲ್ಲಿ ಒಬ್ನೇ ಗೆಲ್ಲೋದು.
ರಕ್ಷಿತಾ ಗಿಲ್ಲಿ ಬಗ್ಗೆ ಏನ್ ಹೇಳ್ತೀರಾ?
ಏನಿಲ್ಲ, ಅಣ್ಣ ತಂಗಿ.
ಮತ್ತೆ ರಕ್ಷಿತಾ ಇಷ್ಟಪಡತ್ತೆ ರೀತಿ
ಅಂದ್ರೆ ಅವಳು ಇಷ್ಟ ಪಡ್ತಿಲ್ಲ ಅವನ್ನ. ಅಣ್ಣ ಅಂದ್ರೆ ಗಿಲ್ಲಿ ತರ ಹುಡ್ಗ ಬೇಕು ಅಂದಿದ್ದಾನೆ, ಗಿಲ್ಲಿನೇ ನಮ್ ಹುಡ್ಗ ಅಂತ ಹೇಳಿಲ್ಲ ಅವಳು.
ಬಿಗ್ ಬಾಸ್ ಮನೇಲಿ ಯಾರಿಗೆ ಲವ್ ಆಗಿದೆ?
ಕಾವ್ಯ ಗಿಲ್ಲಿ.
ನಿಜವಾಗ್ಲೂ ಆಗಿದೆ ಅನ್ಸುತ್ತಾ?
ನಮ್ಗೆ ಆತರ ಅನ್ಸುತ್ತೆ.
ಯಾರು ಗೆಲ್ಬೋದು ಫೈನಲ್ ಅಲ್ಲಿ?
ಗಿಲ್ಲಿನೇ.
ಸುದೀಪ್ ಅವ್ರ ಪಕ್ಕ ಯಾರು ನಿಂತ್ಕೋತಾರೆ ಆ ಕಡೆ ಈ ಕಡೆ?
ಗಿಲ್ಲಿ ಕಾವ್ಯ.
ಮತ್ತೇನೋ ಗಿಲ್ಲಿ ಇವತ್ತು ಕಾವ್ಯ ನಿನ್ನೆ ನೈಟು ಟಾಸ್ಕ್ ಮುಗಿದಂತ ನಾಮಿನೇಷನ್ ಆಗಿ ಮನೆಗೆ ಹೋಗ್ತಾ ಅಂತ ಹೇಳ್ತಾವ್ರೆ.
ಯಾರು?
ಹೋಗಲ್ಲ, ಜನಗಳು ಮಾತಾಡ್ತಾರೆ.
ಚಾನ್ಸೇ ಇಲ್ಲ.
ಹೋಗಲ್ಲ ಅಂತೀರಾ?
ಹೋಗಲ್ಲ ಇಲ್ಲ.
ಅದೇ ಹೆಂಗ್ ಹೇಳ್ತೀರಾ ನೀವು ಡೆಫಿನೆಟ್ ಆಗಿ?
ಡೈಲಿ ನೋಡ್ತೀವಲ್ವಾ?
ನಿನ್ ಮಿಡ್ ನೈಟ್ ಅಲ್ಲಿ ಆಗಿದೆ ಅಡ್ಮಿಷನ್.
ಇಲ್ಲ.
ನಿನ್ನೆ ಮಿಡ್ ನೈಟ್ ಎಲ್ಲ ಆಗಿದೆ.
ಇಲ್ಲ, ಸಾಧ್ಯನೇ ಇಲ್ಲ.
ರಘು ಮತ್ತೆ ಗಿಲ್ಲಿ ಫ್ರೆಂಡ್ಶಿಪ್ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಇವರಿಬ್ರು ಫಿನಾಲೆವರೆಗೆ ಹೋಗ್ತಾರೆ ಅನ್ಸುತ್ತಾ?
ಹೋಗ್ತಾರೆ.
ರಘು ಡೌಟ್ ಅನ್ಕೊಂತೀನಿ, ಬಟ್ ಗಿಲ್ಲಿ ಹೋಗೇ ಹೋಗ್ತಾನೆ.
ರಾಶಿಕಾ ಹೇಗೆ ಆಡ್ತಾ ಇದ್ದಾರೆ?
ರಾಶಿಕಾ ಓಕೆ ಓಕೆ, ಪರವಾಗಿಲ್ಲ ಸ್ವಲ್ಪ.
ಧ್ರುವಂತು?
ಧ್ರುವಂತ್ ಅಂತೂ ಆಡೋದೇ ಇಲ್ಲ, ಸುಮ್ನೆ.
ಮತ್ ಫಿನಾಲೆಗೆ ಬಂದಲ್ರಿ?
ಸೋತೋಗ್ಬಿಟ್ಟಲ್ಲ ಬಂದಿ.
ಅಲ್ಲ, ಇನ್ನು ಮನೆಗೆ ಹೋಗಿಲ್ಲಲ್ವಾ? ಫಿನಾಲೆ
ಹೋಗ್ತಾನೆ, ಹೋಗ್ತಾನೆ.
ಅದೇಂಗ್ ಹೇಳ್ತೀರಾ?
ಹೋಗ್ತಾರೆ, ನೋಡ್ತೀವಿ.
ಡೈಲಿ ನೋಡ್ತೀವಿ ನಾವು.
ಸರಿ, ಈಗ ಒಂದ್ ಟೈಮ್ ನೋಡಿದ್ರೆ ಅಮ್ಮ ಅಂತೆ ಅಶ್ವಿನಿ ಗೌಡ ಹತ್ರ ಹೋಗ್ತಾನೆ ಧ್ರುವ ಅಂತ. ಇನ್ನೊಂದ್ ಟೈಮ್ ನೋಡಿದ್ರೆ ಅವ್ರ ಬಗ್ಗೆನೇ ಇನ್ನೊಬ್ಬರ ಹತ್ರ ಮಾತಾಡ್ತಾರೆ. ಹೇಗ್ ಹೇಳ್ತೀರಾ ಅವ್ರ ಬಗ್ಗೆ, ಏನ್ ಅನ್ಸುತ್ತೆ?
ಅದೇ ಉಸಿರುವಳ್ಳಿ ಅನ್ನೋದು ಅವ್ನ.
ಹೋಗ್ಬೇಕು ಅವರು ಅಂತ.
ಮತ್ತೆ ಆದ್ರೂ ಹೋಗ್ಬೇಕಂದ್ರೆ ಇಲ್ಲಿವರೆಗೂ
ಮನೆಗೆ ಹೋಗ್ಬೇಕು, ಮನೆಗೆ ಹೋಗ್ಬೇಕು, ಅವರು ಹೋಗ್ತಾರೆ.
ಕೊನೆದಾಗಿ ಯಾರನ್ನ ಗೆಲ್ಲಿಸ್ತೀರಾ?
ಗಿಲ್ಲಿ.
ಗಿಲ್ಲಿ.
ಬಿಡಿ ಗಿಲ್ಲಿಗೆ.
All the best Gilli, ಗೆಲ್ಲು ಬಾ.
ಗಿಲ್ಲಿ ಇಷ್ಟ.
ಗಿಲ್ಲಿ ಬಿಟ್ರೆ ಮತ್ತೆ ಯಾರು ಇಷ್ಟ ಆಗ್ತಾರೆ?
ಕಾವ್ಯ.
ಕಾವ್ಯ ಮತ್ತೆ ಗಿಲ್ಲಿ ಫ್ರೆಂಡ್ಶಿಪ್ ಹೇಗಿದೆ?
ನಂದು ಅವನ್ ಥರ.
ಯಾರು?
ತೇಜಸ್ ಥರ. ಯಾ, ಲೈಕ್ ನಾನು ಅವನು ಒಳ್ಳೆ ಫ್ರೆಂಡ್ಸ್. ಸೊ ಹಂಗಾಗಿ ಒಂಥರ ಇವನು ಕ್ಲಾಸಲ್ಲಿ ಕಿತ್ತಾಡ್ತಿರ್ತೀವಿ. ಸೊ ಹಂಗಾಗಿ ಸೇಮ್. ಅವನೇನಾರು ಅಂದ್ರೆ ನಾನು ಅಳ್ತೀನಿ, ನಾನೇನಾರು ಅಂದ್ರೆ ಅವನು ಅಳ್ತಾನೆ. ಸೊ ಹಂಗಾಗಿ it's the same bond of Gilli and Kavya ಥರ.
ಮೇಡಮ್, ಈಗ ರಾಕ್ಷಿಕಾ ಮತ್ತೆ ರಕ್ಷಿತಾ ಇಬ್ರು ಫ್ರೆಂಡ್ಶಿಪ್ ಹೇಗಿದೆ?
ಅದು ಫ್ರೆಂಡ್ಶಿಪ್ ಅನ್ನೋಕ್ಕಾಗಲ್ಲ, ಬಟ್ ಯಾ, ಒಂಥರ ಫ್ರೆಂಡ್ಶಿಪ್ ಗುಡ್.
ಈಗ ಒಂದ್ ಸೈಡ್ ಗಿಲ್ಲಿ ಕಾವ್ಯ ಕುಂತ್ ಮಾತಾಡ್ತಾ ಇರ್ಬೇಕಾದ್ರೆ ರಕ್ಷಿತಾ ಯಾಕೆ ಕೂತ್ಕೋತಾಳೆ ಅಂತ?
ಹೌದು. ಅವಳು ಮೊನ್ನೆ ಒಪ್ಕೊಂಡ್ಲಲ್ಲ ಇಷ್ಟ.
ಏನಂತ ಒಪ್ಕೊಂಡ್ಲು?
ಸಮಥಿಂಗ್ ಸುದೀಪ್ ಸರ್ ಹತ್ರ, ಅವ್ನು ಗಿಲ್ಲಿ ನಂಗೆ ಇಷ್ಟನೇ, ಅವ್ರು ಮಾಡೋದು ಇಷ್ಟ ಆಗುತ್ತೆ ಅಂತ ಒಪ್ಕೊಂಡ್ಲಲ್ಲ. ಸೊ ಹಂಗಾಗಿ.
ಮತ್ತೆ ಗಿಲ್ಲಿ ರಘು ಅವ್ರ ಫ್ರೆಂಡ್ಶಿಪ್ ಹೇಗಿದೆ?
ಗಿಲ್ಲಿ ಅವರ ಇನ್ಸ್ಟಾಗ್ರಾಮಲ್ಲಿ ನೋಡಿದೀನಿ, it's going good. ಅವ್ರದ್ದು ಚೆನ್ನಾಗಿದೆ ಬಾಂಡು. ಸೊ ಹಂಗಾಗಿ ಚೆನ್ನಾಗಿ ನಡೀತದೆ.
ಕೊನೆಯದಾಗಿ ಹೇಳ್ಬಿಡಿ, ಯಾರಿಗೆ ಇಷ್ಟಪಡ್ತೀರಾ, ಯಾರಿಗೆ ವೋಟ್ ಹಾಕ್ತೀರಾ, ಯಾರನ್ನ ಗೆಲ್ಲಿಸ್ತೀರಾ ಅಂತ.
ಗಿಲ್ಲಿನೇ ಅಫ್ಕೋರ್ಸ್. ಗಿಲ್ಲಿ ಬರಬೇಕು ಈ ಸತಿ, ಅವರೇ ಗೆಲ್ಬೇಕು ಅಂತ ಇಷ್ಟಪಡ್ತೀವಿ. 1 ಮಿಲಿಯನ್ ಆಗಿದೆ ಗಿಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸೊ ಹೇಳಿ ಬ್ರೋ, ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿನೇ ಅವರು.
ಗಿಲ್ಲಿ ಬಿಟ್ರೆ ಮತ್ತೆ ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ಮನೆಯಲ್ಲಿ ಅಂತ?
ಅಷ್ಟೇ, ಯಾರು ಇಲ್ಲ.
ಮಿಲಿಯನ್ ಗಟ್ಲೆ ಓಡ್ತಾ ಇದೆ. ಗಿಲ್ಲಿ ಫ್ಯಾನ್ಸ್ಗಳೆಲ್ಲ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ತಾ ಇದ್ರೆ, ಗಿಲ್ಲಿ ಗೆಲ್ಬೇಕು, ಹೋಮ ಅದೆಲ್ಲ ಮಾಡ್ತಾ ಇದ್ರೆ, ಏನ್ ಅನ್ಸುತ್ತೆ ಅದ್ರ ಬಗ್ಗೆ ನಿಮ್ಗೆ?
ಅವನೇ ಗೆಲ್ತಾನೆ ಮಾಡ್ಸೇನು.
ಮೇಡಮ್, ಈಗ ಗಿಲ್ಲಿ ಗೆಲ್ಬೇಕಂತ ದೇವಸ್ಥಾನಕ್ಕೆಲ್ಲ ಫ್ಯಾನ್ಸ್ಗಳ ಹೋಗಿ ಎಲ್ಲ ಹರಕೆ ತೀರ್ಸೋದು, ಅದೇನ್ ಪೂಜೆ ಎಲ್ಲ ಸಲ್ಲಿಸಿದ್ರೆ, tattoo ಎಲ್ಲ ಹಾಕ್ಸ್ಕೊತಿದ್ರೆ, ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
Tattoo ಎಲ್ಲ ಖುಷಿ ಆಗ್ತದೆ, ಲೈಕ್ because ಇಲ್ಲಿವರೆಗೂ ಯಾರು ಲೈಕ್ ಬಿಗ್ ಬಾಸ್ ಅಲ್ಲಿ ಈ ಲೆವೆಲ್ ಯಾರು ಫೇಮಸ್ ಆಗಿರ್ಲಿಲ್ಲ, ಒಂದ್ ತಕ್ಕ ಮಟ್ಟಿಗೆ ಆಗಿದ್ರು. But for Gilli we are happy.
Madam, ಕಳೆದ 11 ಸೀಸನ್ ಕಿಂತ ಈ ಸೀಸನ್
ಈ ಸೀಸನ್ ಬೆಸ್ಟ್ ಅಂತ ಹೇಳ್ತಿದ್ದಾರೆ. ಬೆಸ್ಟ್ because ಕೊಡ್ತಿರೋ ಕಂಟೆಂಟು ಮತ್ತೆ ಟಿವಿ ಆಫ್ ಮಾಡ್ಬೇಕು ಅಂತ ಅನ್ಸಲ್ಲ. ಸೊ ಹಂಗಾಗಿ ಚೆನ್ನಾಗಿದೆ.
ಪ್ರತಿನಿತ್ಯ ಕಾಯ್ತಾ ಇರ್ತೀರಾ ಬಿಗ್ ಬಾಸ್ ಯಾವಾಗ ಶುರು ಆಗುತ್ತೆ ಅಂತ?
ಯಾ, ಶೂರ್ ಆಗುತ್ತೆ ಅಂತ ಇಷ್ಟಪಡ್ತೀನಿ ನೋಡಕ್ಕೆ.
ಅಶ್ವಿನಿ ಗೌಡನ್ ಇಷ್ಟಪಡಲ್ವಾ ಅಂದ್ರೆ?
ಅಶ್ವಿನಿ ಗೌಡನ ಇಷ್ಟಪಡ್ತೀವಿ, ಪಡಲ್ಲ ಅಂತ ಅಲ್ಲ. ಬಟ್ ಅವಳು ಒಂದೊಂದ್ ಟೈಮ್.
ಹೌದೌದು, ನಿಮ್ಗೆ ಇನ್ನೊಂದ್ ಕೇಳ್ತೀನಿ ಮೇಡಮ್. ಒಂದ್ ಟೈಮ್ ಅಲ್ಲಿ ಧ್ರುವಂತು ಅಶ್ವಿನಿ ಗೌಡ ತಾಯಿ ಮಗ ತರ ಇರ್ತಾರ.
ಹೌದು.
ಇನ್ನೊಂದ್ ಟೈಮ್ ನೋಡಿದ್ರೆ ಇಬ್ರಿಗೂ ಆಗ್ತಾನೆ ಇರಲ್ಲ, ಆ ತರ ಆಡ್ತಾರೆ. ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಲೈಕ್ ಹೆಂಗ್ ಹೇಳೋದು ಅಂದ್ರೆ, ಅವ್ರಿಬ್ರಿಗೆ ಯಾರು ಸಪೋರ್ಟ್ ಇಲ್ಲ. ಸೊ ಹಂಗಾಗಿ ಅವ್ರಿಬ್ರು ಸಪೋರ್ಟ್ ತಗೊಂಡಿದ್ದಾರೆ. ಬೋರ್ ಆದಾಗೆಲ್ಲ ಅವ್ರಿಬ್ರು ಜೊತೆಗಿರ್ತಾರೆ. ಬೇರೆಯವ್ರು ಯಾರು ಮಾತಾಡಕ್ ಸಿಕ್ಕಿದ್ರು ಅಂದ್ರೆ ಅವ್ರ ಹತ್ರ
ನೋಡಿ ಮೇಡಮ್, ತಾಯಿ ಜೊತೆನೆ ಮಾತಾಡಿರ್ತಾನೆ ಮಗ ಧ್ರುವಂತು. ಇಲ್ಲಿ ಬಂದ್ರೆ ನನಗೆ ಇಷ್ಟ ಆಗಿಲ್ಲ ಹೇಳ್ತೇನೆ, ಇದು ಹೇಗೆ ಹೇಳ್ತೀರಾ?
ಹಿಂದ್ಗಡೆ ಹೋಗ್ಬಿಟ್ಟು ಅದು ಆ್ಯಕ್ಚುಲಿ ಅವನ ಕ್ಯಾರೆಕ್ಟರ್ ಅಲ್ಲಿ ಪ್ರೂವ್ ಆಗ್ತಿದೆ, ಅವನ ಮೆಂಟಾಲಿಟಿ, ಅವನದ ಏನೋ ಪರ್ಫೆಕ್ಟ್ ಹೆಂಗಿದಾನೆ ಏನು ಎತ್ತ ಅಂತ ಅಲ್ಲಿ ಅವನ ಬಗ್ಗೆ.
ಫಿನಾಲಲ್ಲಿ ಯಾರ್ಯಾರು ಇರ್ಬೋದು ಅನ್ಸ್ತೀರಾ?
ನನ್ಗ ಗಿಲ್ಲಿ ಇರ್ತಾನೆ, ಕಾವ್ಯ ಇರ್ತಾರೆ, ಅದಾದ್ಮೇಲೆ ರಕ್ಷಿತಾ ಮೇ ಬಿ ಬರ್ತಾರೆ, ರಘು ಅವ್ರು ಬರ್ತಾರೆ, ಇನ್ನೊಬ್ರು ಡೌಟಲ್ಲಿದ್ದಾರೆ ಯಾರು, ಅಶ್ವಿನಿ ಅವ್ರು ಬರ್ಬೋದು.
ಓಕೆ ಮೇಡಮ್, ಫೈನಲ್ ಆಗಿ ಸುದೀಪ್ ಅವ್ರ ಹತ್ರ ಲೆಫ್ಟ್ ಟು ರೈಟ್ ಯಾರ ಕೈ ಎತ್ತಿ?
ಗಿಲ್ಲಿ, ಗಿಲ್ಲಿ ಕೈ ಇರುತ್ತೆ, ಇನ್ನೊಂದು ರಘು ಅವ್ರ ಸರ್ ಇರುತ್ತೆ.
ವಿಶ್ ಮಾಡ್ಬಿಡಿ ಫೈನಲ್ ಆಗಿ ನಿಮ್ಗೆ ಯಾರು ಇಷ್ಟ ಅಂತ.
ನಂಗೆ ಗಿಲ್ಲಿ ಅಂದ್ರೆ ಗಿಲ್ಲಿ ಆಡೋದು ಇಷ್ಟ, ಸೊ ಹಂಗಾಗಿ ಅವ್ರು ಗೆಲ್ಲಿ ಅಂತ ಇಷ್ಟಪಡ್ತೀನಿ.
Thank you.
Thank you.
S, ಇದಿಷ್ಟು ಬಿಗ್ ಬಾಸಿನ ಮಾಹಿತಿ. ಅಭಿಮಾನಿಗಳು ವ್ಯಕ್ತಪಡಿಸಲು ತಮ್ಮ ಇಷ್ಟವಾದ ಸ್ಪರ್ಧೆ ಯಾರು ಗೆಲ್ಬೇಕಂತ. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ರವಿಚಂದ್ರ, ರೆಬೆಲ್ TV, Bengaluru.